ಅಣ್ಣ ತಮ್ಮ, ಅಪ್ಪ ಅಮ್ಮ, ಅರಸುರಸಿ, ಅಂದಸುಂದ, ಆಗುಪಾಗು, ಆಟಪಾಟ, ಇಲಿಪಿಲಿ, ಇಡುಕಡು, ಇರುಸುಮರುಸು, ಉಗುಮುಗು, ಊಳುಕೂಳು, ಎಡೆಬಿಡೆ, ಎಡಿಗಡಿ, ಓಲುಮೆಲು, ಒಳಹೊರ, ಕಥಾಗ್ಥ, ಕೋಲುತೋಲು, ಕುರಿಮರಿ, ಕೂಗಸೂಗು, ಕೂಳಿಮೂಳಿ, ಖರಾಮಿಠ, ಗುತ್ತುಮುತ್ತು, ಗಾಳಿಪಾಳಿ, ಗುರು ಶಿಷ್ಯ, ಘಂಟೆ ತಂಟೆ, ಚಳಿಬೆಚ್ಚು, ಚಲಬಲ, ಜಜ್ಜಿಮಜ್ಜಿಗೆ, ಜಾಡಬಾಡ, ಜೋಡಿಯೊಡಿ, ಟುಕಮುಕು, ತಗ್ಗುಜಗ್ಗು, ತೇರಾಪೇರ, ತಿರುಗಮರು, ತಲೆಬಲೆ, ದಿನರಾತ್ರಿ, ದೂರ ಹತ್ತಿರ, ಧನಿಧಾರೆ, ನಗುಕೋಗು, ನಾಡಬಾಡ, ಪಟಮಟ, ಪದಿಗದಿ, ಪಡುಬಡು, ಬಣ್ಣಗುಣ್ಣ, ಬರಹರ, ಬಾಯಕಾಯಿ, ಮನೆಹೊರೆ, ಮರಿಕರಿ, ಯಾತಮಾತ, ರೋಗ್ಭೋಗ.
ಸ್ನೇಹಿತರೆ, ಇದೇ ರೀತಿ ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.